ಆಕಾಶವಾಣಿ. ಮೂವತ್ತಾರನೇ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಮಾಸಾಚರಣೆ ಅಂಗವಾಗಿ ಸಾರಿಗೆ ಇಲಾಖೆಯ ಶಿವಮೊಗ್ಗ ವಿಭಾಗದ ಜಂಟಿ ಸಾರಿಗೆ ಆಯುಕ್ತರಾದ ಭೀಮನಗೌಡ ಪಾಟೀಲ್ ಹಾಗೂ ಶಿವಮೊಗ್ಗದ ಆರ್ಟಿಒ ಮುರುಗೇಂದ್ರ ಶಿರೋಳ್ಕರ್ ಅವರೊಂದಿಗೆ ವಿಶೇಷ ಸಂವಾದ. ಈ ಸಂವಾದವನ್ನು ನಡೆಸಿಕೊಡುತ್ತಾರೆ ಆಕಾಶವಾಣಿ ಭದ್ರಾವತಿ ಮತ್ತು ಚಿತ್ರದುರ್ಗದ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್ಆರ್ ಭಟ್.
ಕೇಳಿದ್ರೆ ಪ್ರತಿದಿನ ನಾವು ವಾಹನಗಳನ್ನು ಚಲಾಯಿಸ್ತಾ ಇರ್ತೀವಿ, ರಸ್ತೆಯಲ್ಲಿ ಹೋಗ್ತಾ ಇರ್ತೀವಿ. ಆದರೆ ಬಹಳಷ್ಟು ಅಪಘಾತಗಳು ನಡೀತಾ ಇರುತ್ತೆ. ಯಾಕಾಗಿದೆ ಅಂತ ಕೇಳಿದ್ರೆ ನಮಗೇನೆ ಗೊತ್ತಿರೋದಿಲ್ಲ. ಹಾಗಿದ್ರೆ ಅಪಘಾತಗಳು ಯಾಕಾಗುತ್ತೆ? ನಮ್ಮ ತಪ್ಪಿಂದ ಆಗುತ್ತಾ, ಇಲ್ಲ ವಾಹನ ಚಲಾಯಿಸೋರಿಂದ ಆಗುತ್ತಾ, ಇಲ್ಲ ಇದನ್ನು ತಡೆಗಟ್ಟೋದಕ್ಕೆ ಸಾಧ್ಯ ಇದೆಯಾ? ಇದೆಲ್ಲಕ್ಕೆ ಸಂಬಂಧಪಟ್ಟ ಹಾಗೆ ಪ್ರತಿ ವರ್ಷವೂ ಕೂಡ ಜನವರಿ ತಿಂಗಳಿನಲ್ಲಿ ಒಂದು ವಿಶೇಷವಾದಂತಹ ಆಂದೋಲನವನ್ನು ಮಾಡಲಾಗುತ್ತೆ. ಅದೇ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಮಾಸಾಚರಣೆ. ವರ್ಷಪೂರ್ತಿ ನಡೆಯಬೇಕಾದಂತಹ ಈ ಒಂದು ರಸ್ತೆ ಸುರಕ್ಷತೆಯ ಜಾಗೃತಿ ಕಾರ್ಯಕ್ರಮ ಈ ಒಂದು ಮಾಸಾಚರಣೆಯಲ್ಲಿ ಸ್ವಲ್ಪ ಹೆಚ್ಚಿನ ಮಟ್ಟದಲ್ಲಿ ನಡೆಯುತ್ತೆ ಮತ್ತು ನಿಮಗೆ ಅದರ ಬಗ್ಗೆ ಅರಿವು ಮೂಡಿಸೋದಕ್ಕೆ ವಿವಿಧ ರೀತಿಯ ಆಂದೋಲನಗಳನ್ನು ಕೂಡ ಕೈಗೊಳ್ಳಲಾಗುತ್ತೆ. ಈ ಒಂದು ಮೂವತ್ತಾರನೆಯ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಮಾಸಾಚರಣೆಗೆ ಸಂಬಂಧಪಟ್ಟ ಹಾಗೆ ನಿಮಗೆ ವಿಶೇಷ ಮಾಹಿತಿಯನ್ನು ತಿಳಿಸೋದಕ್ಕೋಸ್ಕರವಾಗಿ ಇಂದು ನಮ್ಮೊಂದಿಗಿದ್ದಾರೆ ಭೀಮನಗೌಡ ಪಾಟೀಲ್, ಜಂಟಿ ಸಾರಿಗೆ ಆಯುಕ್ತರು, ಶಿವಮೊಗ್ಗ ವಿಭಾಗ. ಭೀಮನಗೌಡ ಪಾಟೀಲ್, ನಮಸ್ಕಾರ.
ನಮಸ್ಕಾರ.
ಹಾಗೂ ನಮ್ಮೊಂದಿಗಿದ್ದಾರೆ ಶಿವಮೊಗ್ಗದ ಆರ್ ಟಿ ಒ ಆದಂತಹ ಮುರುಗೇಂದ್ರ ಶಿರೋಳ್ಕರ್ ಅವರು ಕೂಡ. ಶಿರೋಳ್ಕರ್ ಅವರೇ, ನಮಸ್ಕಾರ.
ನಮಸ್ಕಾರಗಳು.
ಈಗ ಭೀಮಗೌಡ ಪಾಟೀಲ್ ಅವರೇ, ಇದು ಪ್ರತಿ ವರ್ಷ ಜನವರಿಲೇ ನಡೆಯುತ್ತೆ, ಇದು ಗೊತ್ತಿರುವಂಥ ವಿಷಯ. ಯಾವುದೇ ಒಂದು ಸಪ್ತಾಹ ಇರ್ಬೋದು, ಪಾಕ್ಷಿಕ ಇರ್ಬೋದು, ಇಲ್ಲ ಮಾಸಾಚರಣೆ ಇರ್ಬೋದು, ಇದನ್ನು ನಡೆಸುವಂಥ ಸಂದರ್ಭದಲ್ಲಿ ಒಂದು ಧ್ಯೇಯ ವಾಕ್ಯಗಳನ್ನು ಇಟ್ಟುಕೊಂಡೇ ಈ ಒಂದು ಆಚರಣೆಯನ್ನು ಮಾಡುವಂಥದ್ದು ಸಂಪ್ರದಾಯ. ಹಾಗಿದ್ರೆ ಈ ಸಾರಿಯ ಧ್ಯೇಯ ವಾಕ್ಯ ಏನಿದೆ?
ನಾವು ಈ ವರ್ಷ ಮೂವತ್ತಾರನೇ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಮಾಸಾಚರಣೆಯನ್ನು ಆಚರಿಸ್ತಾ ಇದ್ದೀವಿ. ಸಡಕ್ ಸುರಕ್ಷಾ ಜೀವನ್ ರಕ್ಷಾ ಎಂಬ ಧ್ಯೇಯ ವಾಕ್ಯದೊಂದಿಗೆ ನಾವು ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಮಾಸಾಚರಣೆಯನ್ನು ಆಚರಿಸ್ತಾ ಇದ್ದೀವಿ. ರಾಜ್ಯ ರಸ್ತೆ ಸುರಕ್ಷತಾ ಪ್ರಾಧಿಕಾರ, ಜಿಲ್ಲಾಡಳಿತ, ಪೊಲೀಸ್ ಇಲಾಖೆ, ಸಾರಿಗೆ ಇಲಾಖೆ ಹಾಗೂ ಹಲವಾರು ಸಂಘ ಸಂಸ್ಥೆಗಳ ಸಹಯೋಗದೊಂದಿಗೆ ಈ ಕಾರ್ಯಕ್ರಮವನ್ನು ಆಚರಿಸುತ್ತಾ ಇದ್ದೇವೆ.
ಭೀಮನಗೌಡ ಪಾಟೀಲ್, ತಾವು ಶಿವಮೊಗ್ಗ ವಿಭಾಗದ ಜಂಟಿ ಆಯುಕ್ತರು ಸಾರಿಗೆ ಇಲಾಖೆಗೆ. ತಮ್ಮ ವಿಭಾಗದಲ್ಲಿ ಯಾವ ಯಾವ ಜಿಲ್ಲೆಗಳು ಬರುತ್ತೆ, ಯಾವ ಏರಿಯಾ ತಮ್ಮ ಅಂಡರ್ ಬರುತ್ತೆ ಅನ್ನೋದನ್ನು ಕೂಡ ನಮ್ಮ ಕೇಳುಗರಿಗೆ ಹೇಳ್ಬೋಣ. ಇನ್ನು ನಮ್ಮ ಕೇಳುಗರಿಗೆ ಹೇಳ್ಬೋಣ, ತಾವು ಜಂಟಿ ಆಯುಕ್ತರು ಸಾರಿಗೆ ಇಲಾಖೆ ಶಿವಮೊಗ್ಗ ವಿಭಾಗ, ನಿಮ್ಮ ವಿಭಾಗದಲ್ಲಿ ಎಷ್ಟು ಜಿಲ್ಲೆಗಳು ಬರುತ್ತೆ?
ಈಗ ನಮ್ಮ ವಿಭಾಗದಲ್ಲಿ ಶಿವಮೊಗ್ಗ ಜಿಲ್ಲೆ, ದಾವಣಗೆರೆ, ಚಿತ್ರದುರ್ಗ, ಚಿಕ್ಕಮಗಳೂರು, ಉಡುಪಿ ಹಾಗೂ ದಕ್ಷಿಣ ಕನ್ನಡ, ಹೀಗೆ ಆರು ಜಿಲ್ಲೆಗಳು ನಮ್ಮ ಶಿವಮೊಗ್ಗ ವಿಭಾಗದ ವ್ಯಾಪ್ತಿಯಲ್ಲಿ ಬರುತ್ತವೆ.
ಹ್ಮ್ ಹ್ಮ್
ಹಾಗೂ ಹತ್ತು ಕಚೇರಿ, ಒಂದು ಚೆಕ್ ಪೋಸ್ಟ್ ಕೂಡ ನಮ್ಮ ವ್ಯಾಪ್ತಿಯಲ್ಲಿ ಬರುತ್ತದೆ.
ಹ್ಮ್ ಹ್ಮ್
ಈಗ ನಮ್ಮ ವಿಭಾಗ ಶಿವಮೊಗ್ಗ ವಿಭಾಗ ಮಟ್ಟದಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ನಮ್ಮ ಅಧೀನ ಕಚೇರಿಗಳು ಹಮ್ಮಿಕೊಂಡಿದ್ದಾರೆ. ಹೇಗೆಂದರೆ ಶಾಲಾ ಕಾಲೇಜುಗಳಿಗೆ ಹೋಗಿ ಅಲ್ಲಿ ಶಾಲಾ ಮಕ್ಕಳಿಗೆ ಅರಿವು ಮೂಡಿಸುವುದು, ಹಾಗೆ ಬಸ್ ಸ್ಟ್ಯಾಂಡ್ಗಳಲ್ಲಾಗಲಿ, ಹಾಗೆ ರೈಲ್ವೆ ಸ್ಟೇಷನ್ಗಳಲ್ಲಾಗಲಿ, ಹಿಂಗೆ ಹೀಗೆ ಹಲವಾರು ಸಾರ್ವಜನಿಕ ಸ್ಥಳಗಳಲ್ಲಿ ಸಂಘ ಸಂಸ್ಥೆಗಳೊಂದಿಗೆ ಸಾರ್ವಜನಿಕರಿಗೆ ರಸ್ತೆ ಅಪಘಾತಗಳ ಅರಿವನ್ನು ಮೂಡಿಸುತ್ತಿದ್ದಾರೆ.
ಹೌದು ಭೀಮನಗೌಡ ಪಾಟೀಲ್ ಅವರೇ, ರಸ್ತೆ ಸುರಕ್ಷತಾ ಮಾಸಾಚರಣೆಯ ಸಂದರ್ಭದಲ್ಲಿ ಕೇವಲ ಇಲಾಖೆ ಮಾತ್ರ ಮಾಡೋದಕ್ಕೆ ಸಾಧ್ಯ ಇಲ್ಲ, ಹತ್ತು ಹಲವು ಸಂಘ ಸಂಸ್ಥೆಗಳ ಸಹಭಾಗಿತ್ವವೂ ಕೂಡ ಇದಕ್ಕೆ ಬೇಕಾಗತ್ತೆ. ಸಾರ್ವಜನಿಕರು ಜಾಗೃತರಾದಾಗ ಮಾತ್ರ ಇದನ್ನೆಲ್ಲವನ್ನು ನಡೆಸೋದಕ್ಕೆ ಸಾಧ್ಯ ಇದೆ. ಹಾಗಿದ್ದಂಥ ಸಮಯದಲ್ಲಿ ಈ ಕಾರ್ಯಕ್ರಮ ಪ್ರತಿ ವರ್ಷ ನಡೆಯುತ್ತಲ್ಲ, ಇದ್ರ ಉದ್ದೇಶ ಏನು?
ದೇಶದಲ್ಲಿ ಸುಮಾರು ಸುಮಾರು ನಾಲ್ಕು ಲಕ್ಷದ ಐವತ್ತು ಸಾವಿರ ರಸ್ತೆ ಅಪಘಾತಗಳು ಆಗುತ್ತಿವೆ ಪ್ರತಿ ವರ್ಷ.
ಪ್ರತಿ ವರ್ಷ ಹ್ಞೂ
ಅದರಲ್ಲಿ ಸುಮಾರು ಒಂದು ಲಕ್ಷದ ಐವತ್ತು ಸಾವಿರ ಜನರು ಪ್ರಾಣವನ್ನು ಕಳೆದುಕೊಳ್ಳುತ್ತಿದ್ದಾರೆ.
ಹ್ಞೂ
ಈ ಜೀವಹಾನಿಗಳನ್ನು ತಡೆಗಟ್ಟಲು ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಮಾಸಾಚರಣೆಯನ್ನು ಆಚರಿಸ್ತಾ ಇದ್ದೀವಿ.
ಹ್ಞೂ
ಈ ಆಚರಣೆಯ ಅಂಗವಾಗಿ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಸಾರ್ವಜನಿಕರಿಗೆ ಅರಿವು ಮೂಡಿಸುವಂಥ ಕಾರ್ಯಕ್ರಮ.
ಸಾರ್ವಜನಿಕರಿಗೆ ಅರಿವು ಅಂತ ಅಂದ್ಬಿಟ್ರಿ, ಹಾಗಿದ್ರೆ ನಿಮ್ಮ ದೃಷ್ಟಿಯಲ್ಲಿ ಸಾರ್ವಜನಿಕರಿಗೆ ಗೊತ್ತಿಲ್ವಾ ಇದು?
ಅವರಿಗೆ ಗೊತ್ತಿದೆ, ಬಟ್ ಅದನ್ನು ಸರಿಯಾಗಿ ಅದನ್ನು ಆಚರಿಸ್ತಾ ಇಲ್ಲ. ಅದಕ್ಕೆ ನಾವು ರಸ್ತೆ ಸುರಕ್ಷತೆ ನಿಯಮಗಳನ್ನು ಹೇಗೆ ಪಾಲಿಸಬೇಕು, ಆಕ್ಸಿಡೆಂಟ್ ಯಾಕಾಗುತ್ತೆ, ಅದನ್ನು ಹೇಗೆ ಕಡಿಮೆ ಮಾಡಬೇಕು ಅಂತೆಲ್ಲ ನಮ್ಮ ಸಾರಿಗೆ ಇಲಾಖೆ, ಜಿಲ್ಲಾಡಳಿತ, ಹಲವಾರು ಸಂಘ ಸಂಸ್ಥೆಗಳೊಂದಿಗೆ ಈ ಕಾರ್ಯಕ್ರಮವನ್ನು ನಾವು ಆಚರಿಸ್ತಾ ಇದ್ದೇವೆ.
ಹೌದು, ಈಗ ಮುರುಗೇಂದ್ರ ಶಿರೋಳ್ಕರ್ ಅವರೇ, ಸಾಮಾನ್ಯವಾಗಿ ಡ್ರೈವಿಂಗ್ ಲೈಸೆನ್ಸ್ ಕೊಡುವಾಗ ನೀವು ಎಲ್ಲ ಪರ್ಫೆಕ್ಟ್ ಇದ್ದಾಗ ಮಾತ್ರ ಲೈಸೆನ್ಸ್ ಕೊಡ್ತೀರಿ. ಲೈಸೆನ್ಸ್ ತಗೊಳ್ಳೋವರೆಗೆ ಮಾತ್ರ ಆ ನಿಯಮಗಳನ್ನು ನೆನ್ಪಿಟ್ಕೋತಾರೆ. ತಗೊಂಡು ರೋಡಿಗೆ ಯಾವಾಗ ಇಳಿತೀವ ನೆನಪನ್ನೆಲ್ಲ ಮರ್ತು ಬಿಡ್ತಾರೆ ಅವರು.
ಇತ್ತಿತ್ತಲಾಗಿ ಏನಾಗಿದೆ ಅಂದರೆ licence especially automated driving test centre ಮಾಡಿದ್ದೇವೆ. ಹಾಗೂ ಆಟೋಮೆಟಿಕ್ ಡ್ರೈವಿಂಗ್ ಟೆಸ್ಟ್ ಸೆಂಟರ್ ಇರೋದ್ರಿಂದ ಅದು ಎಲ್ಲ ಕಂಪ್ಯೂಟರೈಸ್ಡ್ ಪಾಸ್ ಮಾಡುತ್ತೆ. ಹೀಗಾಗಿ ಈಗ ಅದು ಒಂದು ಟೆಸ್ಟ್ ಸರಿಯಾಗಿ ಆಗ್ತದೆ ಅಂತ ನಾನು ಭಾವಿಸ್ತೇನೆ. ಅದರ ಜೊತೆಗೆ ಏನಾಗಿದೆ ಅಂದರೆ ಬೈಕ್ಸು ರಸ್ತೆಯಲ್ಲಿ ನಮ್ಮ ಶಿವಮೊಗ್ಗ ಡಿಸ್ಟಿಕ್ದಲ್ಲಿ ಈಗಾಗಲೇ ಸುಮಾರು ಐದು ಲಕ್ಷ ವಾಹನಗಳು ಓಡಾಡ್ತಾ ಇದ್ದಾವೆ ರಸ್ತೆ ಮೇಲೆ.
ಹ್ಞೂ
ಹಾಗೂ ನಮ್ಮ ಕಚೇರಿಯಿಂದ ಪ್ರತಿ ವರ್ಷ ಮೂವತ್ತೈದು ಸಾವಿರ ವೆಹಿಕಲ್ಲು ರಿಜಿಸ್ಟ್ರೇಷನ್ ಆಗ್ತಾ ಇದ್ದಾವೆ.
ಹ್ಞೂ ಹ್ಞೂ ಹ್ಞೂ
ಇದರಿಂದಾಗಿ ಏನಾಗುತ್ತಂದರೆ ರಸ್ತೆಯಲ್ಲಿ ಜನ ವಾಹನಗಳ ದಟ್ಟಣೆ ಉಂಟಾಗ್ತದೆ. ಹಾಗೂ ಈ ಎಸ್ಪೆಷಲಿ ಒಂದು ಸೆವೆಂಟಿ ಪರ್ಸೆಂಟ್ ನಾವು ಸ್ಟಡಿ ಮಾಡಲಾಗಿ ಒಂದು seventy percent of the vehicles ಒಳಗೆ ಟೂ ವೀಲರ್ಸೇ ಆಕ್ಸಿಡೆಂಟ್ ಹೆಚ್ಚಾಗಿ ಆಗ್ತದೆ. ಎಸ್ಪೆಷಲಿ ಅದು ಅವ್ರು ಏನು ಮಾಡ್ತಾರಂದರೆ ಹೆಲ್ಮೆಟ್ ವೇರ್ ಮಾಡಿರಲ್ಲ, ಅದರಿಂದ ತಲೆಗೆ ಪೆಟ್ಟಾಗಿ ಪ್ರಾಣ ಹೋಗೋದು, ಪ್ರಾಣಹಾನಿ ಆಗೋದು ಇಂಥದ್ದೆಲ್ಲ ಭಾಳ ಆಗ್ತಾಯಿದೆ. ಈ ಯಾಕಂದರೆ ಈಗ ಪ್ರತಿಯೊಂದು ಮನೆಯಲ್ಲೂ ಸಹ ಒಂದು ಮಿನಿಮಮ್ ಒಂದು two vehicles, three four vehicles, car ಮತ್ತು ಬೈಕನ್ನು ಅದನ್ನು ಯೂಸ್ ಮಾಡ್ತಾರೆ ಇರ್ತದೆ.
ಒಂದು ಕುಟುಂಬದಲ್ಲಿ ನಾಲ್ಕು ಜನ ಸದಸ್ಯರಿದ್ದಾರೆ ಅಂತಂದ್ರೆ ಎಂಟು ವೆಹಿಕಲ್ ಇರುತ್ತೆ ಈಗ.
ಹೀಗಾಗಿ ವಾಹನಗಳು ಪ್ರತಿ ವರ್ಷವೂ ಹೆಚ್ಚಾಗ್ತದವೆ. ಅದರಿಂದ ಈ ನಾವೇನು ಮಾಡಬೇಕಾಗ್ತದೆ, ಇದು ನಾವು ಲೈಸೆನ್ಸ್ ಪಡೆದರೂ ಸಹ ನಾವು ಎಕ್ಸಾಮ್ ಪಾಸಾಗಿ ಲೈಸೆನ್ಸ್ ಪಡಿತೇವೆ. ಬಟ್ ಥಿಂಗ್ is that ನಾವು ಕಾ ನಮ್ಮದು ಕಾನ್ಸಂಟ್ರೇಷನ್ನು ರಸ್ತೆಯಲ್ಲಿ ನಾವು ಸಂಚರಿ ರೈಡ್ ಮಾಡುವಾಗ, ಬೈಕ್ ರೈಡ್ ಮಾಡುವಾಗ ನಮ್ಮದು ಕಾನ್ಸಂಟ್ರೇಷನ್ ಇರಬೇಕು. ಹಾಗೂ ಸಂಚಾರಿ ನಿಯಮಗಳನ್ನು ತಲೆಯಲ್ಲಿ ಇಟ್ಕೊಂಡು ಅದನ್ನು ಪಾಲನೆ ಮಾಡಬೇಕು. ಈ ರೀತಿ ಪಾಲನೆ ಮಾಡಿದರೆ ಎಸ್ಪೆಷಲಿ ಡಿಫೆನ್ಸಿವ್ ಡ್ರೈವಿಂಗ್ ಅಂತ ಬರ್ತದೆ, ಅದನ್ನು ಪಾಲನೆ ಮಾಡಬೇಕು. ಈ ರೀತಿ ನಾವು ಪಾಲನೆ ಮಾಡೋದ್ರಿಂದ ಜೀವ ರಕ್ಷಣೆ ಮಾಡ್ಬೋದು ಅಂತ ನಾನು ಭಾವಿಸ್ತೇನೆ.
ಹ್ಮ್
ಆಮೇಲೆ ನಾವು ಡ್ರೈವಿಂಗ್ ಮಾಡುವಾಗ ತಲೆಯಲ್ಲಿ ಯಾವುದೂ ವಿಚಾರಗಳನ್ನು ಇಡಬಾರ್ದು.
ಹೌದು,
ಒನ್ಲಿ ನಮ್ಮದು ಲಕ್ಷ್ಯ ಎಲ್ಲಿರ್ಬೇಕಂದ್ರೆ ಡ್ರೈವಿಂಗ್ ಕಡೆಗೆ ಇರಬೇಕು. ಈ ರೀತಿ ಆದರೆ ಅದನ್ನು ಒಂದು ಸುರಕ್ಷಿತವಾಗಿ ಡ್ರೈವಿಂಗ್ ಮಾಡಿ ನಾವು ಮನೆ ಮುಟ್ಬೋದು ಅಂತ ನಾನು ಭಾವಿಸ್ತೇನೆ.
ನೀವು ಆರ್ ಟಿ ಒ ಆಗಿ ಇದನ್ನು ಹೇಳ್ತಾ ಇದ್ದೀರಿ. ಭೀಮನಗೌಡ ಪಾಟೀಲ್ ಅವರೇ, ಈಗ ಇದು ಒಂದು ಸಣ್ಣ ಒಂದು ತುಣುಕನ್ನು ಕೇಳಿಸ್ತೀನಿ. ಇದು ನಾನು ಕೂಡ ಎಲ್ಲೋ ಕೇಳಿದ್ದು, ಇದಕ್ಕೆ ಏನು ಪರಿಹಾರ ಅಂತ ನೀವು ಹೇಳಬೇಕು.
ಅಬ್ಬಾ, ಕೆಲಸ ಎಷ್ಟು ಮಾಡಿದ್ರು ಮುಗಿಯೋದೇ ಇಲ್ಲ ಬಿಡು, ಮನೆಗೆ ಹೋಗಿ ಮಾಡೋಣ. ಹಾ, ಇವಳು ಕಾಲ್ ಬೇರೆ. ಹಲೋ.
ರೀ, ಎಲ್ಲಿದ್ದೀರಾ?
ಹಾ, ಹೊರಟಿದ್ದೀನಿ ನಾನು.
ಹನ್ನೊಂದುವರೆ ಆಗ್ತಾ ಬಂತು. ಬೇಗ ಬರ್ತೀನಿ ಅಂತ ಹೇಳೋದೇ ಆಯ್ತು.
ಅಲ್ಲ, ನನ್ನ ಮಾತು ಕೇಳು, ಹೊರಟಿದ್ದೀನಿ ಅದೆಲ್ಲ.
ಪ್ರತಿದಿನ ಇದೇ ಗೋಳು. ಛೆ!
ಅಲ್ಲಪ್ಪ, ಏ ಏನ್ ಹಬ್ಬ ಮೂರೊತ್ತು ಕೋಪ. ಅಯ್ಯೋ ರಾಮ, ಮೆಸೇಜ್ ಹಾಕ್ಬಿಡೋಣ. ಬರ್ತಾ ಇದ್ದೀ. ಅಯ್ಯೋ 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 ಅಯ್ಯೋ.
ಈ ಥರ ಮೊಬೈಲ್ ಬಳಸಿ ಆಕ್ಸಿಡೆಂಟ್ ಆಗೋದನ್ನು ನೋಡ್ತಾ ಇರ್ತೀವಿ, ಇದಕ್ಕೆ ತಾವೇನಂತೀರಿ ಭೀಮನಗೌಡ ಪಾಟೀಲ್ರೆ?
ಈಗ ಮೊಬೈಲ್ ಹಿಡ್ಕೊಂಡು ಡ್ರೈವ್ ಮಾಡಿದರೆ ಸಮಚಿತ್ತವಾಗಿ ನಾವು ವಾಹನವನ್ನು ಓಡಿಸಲು ಆಗುವುದಿಲ್ಲ. ಎಲ್ಲರೂ ಕಡ್ಡಾಯವಾಗಿ ಡ್ರೈವಿಂಗ್ ಮಾಡುವಾಗ ಮೊಬೈಲ್ ಬಳಸಬಾರದು. ಯಾಕಂದರೆ ಎದುರುಗಡೆ ಯಾರೋ ಒಬ್ಬರು ಬರ್ತಾ ಇರ್ತಾರೆ, ಇವರು ಮೊಬೈಲಲ್ಲಿ ಮಾತಾಡ್ತಾ ಇದ್ದಾರೆ, ಮೊಬೈಲಲ್ಲಿ ಇನ್ನೊಬ್ಬರು ಅವ್ರು ಯಾವ ಥರ ಮಾತಾಡ್ತಾರೋ ಅವ್ರ ಮೂಡ್ ಯಾವ ಥರ ಚೇಂಜಸ್ ಆಗುತ್ತೋ, ಮುಂದ್ಗಡೆ ಯಾರೋ ಪಾದಚಾರಿಗಳು ಬರ್ತಿರ್ತಾರೆ ಅಥವಾ ಇನ್ನೊಂದು ಬೇರೆ ವೆಹಿಕಲ್ ಬರ್ತಾ ಇರುತ್ತೆ, ಅದಕ್ಕೆ ಸರಿಯಾಗಿ ಗಮನ ಕೊಡೋಕ್ಕಾಗದೆ ರಸ್ತೆ ಅಪಘಾತಗಳು ಸಂಭವಿಸುತ್ತವೆ.
ಹ್ಮ್
ಹೀಗಾಗಿ ಸಾರ್ವಜನಿಕರು ವೆಹಿಕಲ್ ಡ್ರೈವ್ ಮಾಡುವಾಗ ಕಡ್ಡಾಯವಾಗಿ ಮೊಬೈಲ್ ಬಳಸಬಾರದು,
ಮೊಬೈಲನ್ನು ಬಳಸ್ಕೊಂಡು ಜೀವಕ್ಕೆ ಆಪತ್ತನ್ನು ತಂದ್ಕೋಬಾರ್ದು, ಇದನ್ನು ಪ್ರತಿಯೊಬ್ಬರು ತಿಳಿದುಕೋಬೇಕು.
ತಂದ್ಕೋಬಾರದು
ಮೊಬೈಲಲ್ಲಿ ಮಾತಾಡಬೇಕು ಅಂತಂದರೆ ನಿಮ್ಗೆ ಅಷ್ಟು ಅರ್ಜೆಂಟ್ ಇದ್ದರೆ ನಿಮ್ಮ ಒಂದು ವೆಹಿಕಲನ್ನು ಸೈಡ್ಗೆ ಹಾಕ್ಕೊಳ್ಳಿ, ನಿಂತ್ಕೊಳ್ಳಿ, ಆರಾಮಾಗಿ ಮಾತಾಡಿ, ಆ ನಂತರದಲ್ಲಿ ವಾಹನವನ್ನು ಚಲಾವಣೆ ಮಾಡಿ.
ಮತ್ತು ಪಾಲಿಸಬೇಕು.
ನೀವು ಸುರಕ್ಷಿತ, ಹಾಗೆಯೇ ದಾರಿಯಲ್ಲಿ ಹೋಗುತ್ತಿರುವವರು ಇಲ್ಲ ಬೇರೆ ವೆಹಿಕಲ್ನವರು ಸುರಕ್ಷಿತವಾಗಿರ್ತಾರೆ ಅಂತ ಹೇಳ್ಬೋದು. ಇನ್ನು ಹೊಸ ವರ್ಷ ಸಂಭ್ರಮಾಚರಣೆಯಲ್ಲಿ ಮಾತ್ರ ಮದ್ಯಪಾನ ಮಾಡೋದನ್ನು ಬಹಳಷ್ಟು ಸಾರಿ ಕೇಳ್ತಿದ್ವಿ. ಆದರೆ ಮದ್ಯಪಾನ ಮಾಡಿಯೂ ಕೂಡ ವಾಹನ ಚಲಾಯಿಸುವುದು ಅಲ್ಲಲ್ಲಿ ಕಂಡು ಬರ್ತಾ ಇರುತ್ತೆ ಪಾಟೀಲ್ರೆ.
ಹೌದು, ಮದ್ಯಪಾನ ಮಾಡಿ ವಾಹನ ಚಲಾಯಿಸೋದು ಹಲವಾರು ಆಕ್ಸಿಡೆಂಟ್ ಆಗುತ್ತೆ. ಯಾಕಂದರೆ ಮದ್ಯಪಾನ ಮಾಡಿದ ನಂತರ ಅವರ ಮೈಂಡ್ಸೆಟ್ ತುಂಬ ಚೇಂಜಸ್ ಆಗುತ್ತೆ. ಹಾಗಾಗಿ ಸಾರ್ವಜನಿಕರು ಮದ್ಯಪಾನ ಮಾಡಿದ ನಂತರ ವಾಹನವನ್ನು ಚಲಾಯಿಸಬಾರದು. ಯಾಕಂದರೆ ಈಗ ಹಲವಾರು ಅವರ ಕುಟುಂಬಗಳು ಅವರನ್ನು ನಂಬಿರುತ್ತವೆ. ಇವಾಗ ಒಂದು ಕ್ಷಣಿಕ ಸುಖಕ್ಕೋಸ್ಕರ ನಾವು ಮದ್ಯಪಾನ ಮಾಡಿ ವಾಹನವನ್ನು ಚಲಾಯಿಸಿದರೆ ಹೆಚ್ಚು ಕಡಿಮೆ ಆಗಿ ಅವರ ಕುಟುಂಬ ಅನಾಥ ಆಗುತ್ತೆ. ಆದ್ದರಿಂದ ಸಾರ್ವಜನಿಕರು ಕೈ ಜೋಡಿಸಿ ಮದ್ಯಪಾನ ಮಾಡದೆ ವಾಹನವನ್ನು ಚಲಾಯಿಸಬೇಕು.
ಮದ್ಯಪಾನ ಮಾಡದೆ ವಾಹನ ಚಲಾಯಿಸಬೇಕು, ಇದು ನಿಯಮ. ಈ ನಿಯಮವನ್ನು ಉಲ್ಲಂಘಿಸಿದರೆ ತಾವು ಶಿಕ್ಷೆಯನ್ನು ಕೊಡ್ತೀರಲ್ವಾ?
ಹೌದು, ಈಗ ನಾವು ಹತ್ತು ಸಾವಿರ ರೂಪಾಯಿ ದಂಡವನ್ನು ವಿಧಿಸ್ತೀವಿ.
ಹ್ಞೂ,
ಹಾಗೆ ನಾವು ಅವರನ್ನು ಜೈಲಿಗೂ ಸುಧಾ ಕಳಿಸಬಹುದು. ಬಟ್ ದಂಡ ಒಂದೇ ಇದು ಪರಿಹಾರ ಅಲ್ಲ.
ಪರಿಹಾರ ಅಲ್ಲ.
ಇದು ಸಾರ್ವಜನಿಕರು ಕೈ ಜೋಡಿಸಿದಾಗ ಮಾತ್ರ ಅಪಘಾತ, ರಸ್ತೆ ಅಪಘಾತಗಳನ್ನು ತಡೆಗ ತಡೆಗಟ್ಟಬಹುದು ಹಾಗೂ ಎಲ್ಲ ನಿಯಮಗಳನ್ನು ಪರಿಪಾಲನೆ ಮಾಡಬಹುದು. ಹೀಗಾಗಿ ಸಾರ್ವಜನಿಕರು ಮದ್ಯಪಾನ ಮಾಡದೆ ವಾಹನವನ್ನು ಕಡ್ಡಾಯವಾಗಿ ಚಲಾಯಿಸಬೇಕು.
ಮದ್ಯಪಾನ ಮಾಡಿದಾಗ ಮಾನಸಿಕ ಸ್ಥಿಮಿತದಲ್ಲಿ ಇಲ್ಲದೆ ವಾಹನವನ್ನು ಚಲಾಯಿಸಿ ಬಹಳಷ್ಟು ಅಪಘಾತಗಳು ಆಗಿರೋದನ್ನು ನಾವು ದಿನಪತ್ರಿಕೆಯಲ್ಲಿ ಓದ್ತಾ ಇರ್ತೀವಿ, ಇಲ್ಲ ದೂರದರ್ಶನದಲ್ಲಿ ನೋಡ್ತಾ ಇರ್ತೀವಿ. ಈ ಅನಾಹುತವನ್ನು ತಪ್ಪಿಸ್ಕೋಬೇಕು ಅಂತಂದರೆ ಮದ್ಯಪಾನ ಮಾಡದೆ ವಾಹನವನ್ನು ಚಲಾಯಿಸಿ, ಇದು ಸಾರಿಗೆ ಇಲಾಖೆ ಹೇಳುವಂಥ ನಿಯಮ ಆಗಿದ್ರೆ.
ಹೌದು, ಮದ್ಯಪಾನ ಮಾಡದೆ ವಾಹನವನ್ನು ಚಲಾಯಿಸಬೇಕು ಸಾರ್ವಜನಿಕರು.
ಹಾಂ, ಹಾಗೆಯೇ ಒಂದಿದೆ ಈಗ ಶಿರೋಳ್ಕರ್ ಅವರೇ, ವಾಹನದ ಸಾಗಿಸೋದಕ್ಕೆ ನೀವು ಎರಡು ಥರದ್ದಿದೆ ಒಂದು ವಾಹನದಲ್ಲಿ. ಒಂದು ಜನರನ್ನು ಸಾಗಿಸುವಂಥದ್ದು, ಇನ್ನೊಂದು ಸಾಮಗ್ರಿಗಳನ್ನು ಅಂದರೆ ಗೂಡ್ಸು ಸಾಗಿಸುವಂಥದ್ದು. ಈಗ ಗೂಡ್ಸ್ ಸಾಗಿಸೋದ್ರೊಟ್ಟಿಗೆ ಜನರನ್ನು ತುಂಬಿಕೊಂಡು ಹೋಗ್ತಾರಲ್ಲ, ಇದಕ್ಕೇನು ಮಾಡ್ತೀರಿ?
ಗೂಡ್ಸ್ ವೆಹಿಕಲಲ್ಲಿ ಜನರನ್ನು ಒಯ್ಯಬಾರದು, ಅದು ಸಾಗಿಸಬಾರದು. ಯಾಕಂದರೆ ಗೂಡ್ಸ್ ವೆಹಿಕಲ್ ಅದರ ಪರ್ಪಸ್ ಇರೋದು ಗೂಡ್ಸ್ ವೆಹಿ ಗೂಡ್ಸನ್ನು ತೆಗೆದುಕೊಂಡೋಗ್ಲಿಕ್ಕೆ ಹೋಗಲಿಕ್ಕೆ ಮಾತ್ರ. ಅಂಥದ್ದನ್ನು ನಾವು ಸಾಕಷ್ಟು ಕೇಸುಗಳನ್ನು ಹಾಕಿದ್ದೇವೆ. ನಮ್ಮದು ನಾವು ಎನ್ಫೋರ್ಸ್ಮೆಂಟ್ ಮಾಡಿ ಸಾಕಷ್ಟು ಪ್ರಕರಣಗಳನ್ನು ಸಹ ದಾಖಲೆ ಮಾಡಿದ್ದೇವೆ. ಹಾಗೂ ಅವರಿಗೆ ನಾವು ತಿಳುವಳಿಕೆಯನ್ನು ನೀಡ್ತೇವೆ. ಎಸ್ಪೆಷಲಿ ಈ ಕಾಫಿ ಪ್ಲಾಂಟೇಶನ್ಸ್ ಅಲ್ಲಿ ಅವು ಇವ್ರಿಗೆ ಕೂಲಿ ಕಾರ್ಮಿಕರಿಗೆ ಹೋಗೋದು ಅಂತ ಭಾಳ ಹೆಚ್ಚು ಕಂಡು ಬರ್ತದೆ. ಅಲ್ಲಿ ಸಾರಿಗೆ ಸೌಲಭ್ಯ ಒಂದು ಇರೋದಿಲ್ಲ. ಆದರೂ ಸಹ ಅವರು ಅದಕ್ಕೆ ಪ್ರಯಾಣಿಕರ ವಾಹನವನ್ನು ಬಳಸಿ ಅಂತ ನಾವು ಹೇಳಿದ್ದೇವೆ. ಯಾಕಂದರೆ ಮ್ಯಾಕ್ಸಿ ಕ್ಯಾಬ್ಸ್ ಇದ್ದಾವೆ, ಅದನ್ನು ತೊಗೊಂಡು ಅವ್ರು ಕೂಲಿ ಅವ್ರಿಗೆ ಇದು ರೈತ ತೆಗೆದುಕೊಂಡು ಹೋಗಲಿ ಅವರು ತೋಟಕ್ಕೆ ಅದು.
ಹ್ಞೂ,
ಬಟ್ ಗೂಡ್ಸ್ ವೆಹಿಕಲನ್ನು ಯೂಸ್ ಮಾಡೋಂಗಿಲ್ಲ. ಅದು ಮಾಡಿದರೆ ಅದನ್ನು ನಾವು ಆರ್ ಸಿ ಕ್ಯಾನ್ಸಲ್ ಸಸ್ಪೆನ್ಷನ್ ಮಾಡ್ತೇವೆ ಹಾಗೂ ದಂಡವನ್ನು ಸಹ ಹಾಕ್ತೇವೆ. ಸಾಕಷ್ಟು ಕೇಸುಗಳನ್ನು ಬರೆದಿದ್ದೇವೆ, ಅವೇರ್ನೆಸ್ ಮಾಡ್ತಾಯಿದ್ದೇವೆ.
ಗೂಡ್ಸ್ ವೆಹಿಕಲ್ ಇರೋದು ಗೂಡ್ಸ್ ಸಾಗಿಸೋದಕ್ಕೆ, ಜನರನ್ನು ಸಾಗಿಸೋದಕ್ಕೆ ಜನರ ಓಡಾಟಕ್ಕೆ ಅಂತಲೇ ಬೇರೆ ಪರ್ಮಿಷನ್ ಇದೆ.
ಗೂಡ್ಸ್ ಪ್ರಯಾಣಿಕರ ವಾಹನ ಇದೆ, ಪ್ರಯಾಣಿಕರ ವಾಹನ ಯೂಸ್ ಮಾಡ್ಬೋದು.
ಪ್ರಯಾಣಿಕರ ವಾಹನ
ಮ್ಯಾಕ್ಸಿ ಕ್ಯಾಬ್ ಇದೆ, ಟೆಂಪೋ ಟ್ರಾವೆಲರ್ ಇದೆ, ಅದನ್ನು ಬಳ ಅದನ್ನು ಉಪಯೋಗಿಸ್ಕೊಂಡು
ಹೌದು, ಅದನ್ನು ಉಪಯೋಗಿಸ್ಕೊಳ್ಳಿ. ಒಂದೊಮ್ಮೆ ಗೂಡ್ಸ್ ವಾಹನದಲ್ಲಿ ಜನರನ್ನು ಸಾಗಿಸಿದರೆ ಅವರಿಗೆ ಶಿಕ್ಷೆನೂ ಕೂಡ ಇದೆ. ಅದರೊಟ್ಟಿಗೆ ಅವರ ಒಂದು ಲೈಸೆನ್ಸು ಕ್ಯಾನ್ಸಲ್ ಆಗೋ ಚಾನ್ಸಸ್ಸು, ಆರ್ ಸಿ ಕೂಡ ಕ್ಯಾನ್ಸಲ್ ಆಗೋ ಚಾನ್ಸಸ್ ಇದೆ.
ಲೈ ಆರ್ ಸಿ ಸಸ್ಪೆನ್ಷನ್ ಆಗ್ತದೆ.
ಭೀಮನಗೌಡ ಪಾಟೀಲ್ರೆ, ಶಿರೋಳ್ಕರ್ ಅವ್ರು ಹೇಳ್ತಿರೋದು ಗೂಡ್ಸ್ ವಾಹನದಲ್ಲಿ ಈ ಕಾಫಿ ತೋಟದ್ದೆಲ್ಲ ಹೇಳ್ಬಿಟ್ರು. ಆದರೆ ನಾವು ಸಾಮಾನ್ಯವಾಗಿ ಪ್ರತಿದಿನ ಸಿಟಿ ಲಿಮಿಟ್ನಲ್ಲಿ ನೋಡೋದು, ಪಾಪ ನಮ್ಮ ಸ್ಕೂಲ್ಗೆ ಹೋಗೋ ಮಕ್ಕಳಿರ್ತಾರಲ್ಲ, ಆ ಮಕ್ಕಳನ್ನು ಒಳ್ಳೆ ಈ ಹಸುಗಳನ್ನು ತುಂಬ್ಕೊಂಡು ಹೋಗೋ ಥರದಲ್ಲಿ ತುಂಬ್ಕೊಂಡು ಹೋಗ್ತಿರ್ತಾರೆ. ಇದಕ್ಕೇನಾದರೂ ಶಿಕ್ಷೆ ಇದೆಯಾ?
ಈಗ ಶಾಲಾ ವಾಹನಗಳಲ್ಲಿ ಪಾಲಿಸಬೇಕಾದ ನಿಯಮಗಳು ಹಲವಾರು ಇದೆ. ಏನಂದರೆ ಈಗ ಶಾಲಾ ವಾಹನ ಈಗ ನಾವು ಫಸ್ಟಿಗೆ ಅದಕ್ಕೆ ಒಂದು ಸ್ಪೀಡ್ ಗವರ್ನರ್ ಅಂತೇಳಿ ನಾವು ಫಿಟ್ ಮಾಡಿರ್ತೀವಿ. ಅದು ಕಡ್ಡಾಯವಾಗಿ ನಲ್ವತ್ತು ಕಿಲೋಮೀಟ್ರ್ ಮಾತ್ರ ಸ್ಪೀಡ್ ಹೋಗ್ತಾ ಇರುತ್ತೆ. ಹಾಗೆ ವಾಹನ ನೋಂದಣಿ ಅದು ಹದಿನೈದು ದಿವಸ ಹದಿನೈದು ವರ್ಷ ಮೀರಿರಬಾರದು. ಈಗ ಏನಾಗುತ್ತೆ, ಶಾಲಾ ವಾಹನದಲ್ಲಿ ಅಥವಾ ಬೇರೆ ಬೇರೆ ವಾಹನದಲ್ಲಿ ಹಲವಾರು ವಿದ್ಯಾರ್ಥಿಗಳನ್ನು ತುಂಬ್ಕೊಂಡು ಹೋಗ್ತಿರ್ತಾರೆ. ನಿಗದಿತ ಆಸನದ ಸಾಮರ್ಥ್ಯಕ್ಕಿಂತ ಹೆಚ್ಚಿನ ವಿದ್ಯಾರ್ಥಿಗಳನ್ನು ತುಂಬ್ಕೊಂಡು ಹೋಗಬಾರ್ದು. ಯಾಕಂದರೆ ಸಡನ್ನಾಗಿ ಏನೋ ಒಂದು ಬ್ರೇಕ್, ಡ್ರೈವರ್ ಬ್ರೇಕ್ ಒತ್ತಿದಾಗ ಅವಾಗೇನಾಗುತ್ತೆ, ಶ ಅಲ್ಲಿ ಸ್ಪೇಸ್ ಇರಲ್ಲ.
ಹೌದು,
ಅವರು ಒಬ್ಬರ ಮೇಲೆ ಒಬ್ಬರ ಮೇಲೆ ಬಿದ್ದು ಅಥವಾ ಏನೋ ಇನ್ನಿತರ ಗಾಯ ಆಗ್ಬೋದು ಚಾನ್ಸಸ್ ಇರುತ್ತೆ. ಹೀಗಾಗಿ ನಿಗದಿತ ಆಸನಕ್ಕಿಂತ ಹೆಚ್ಚಿನ ಸಾಮರ್ಥ್ಯದ ವಿದ್ಯಾರ್ಥಿಗಳು ಕ ಶಾಲಾ ವಾಹನದಲ್ಲಿ ತೊಗೊಂಡು ಹೋಗಬಾರದು ಸಾರ್ವಜನಿಕ.
ಶಾಲಾ ವಾಹನದಲ್ಲಿ ತಗೊಂಡೋಗಿ ಅಪಘಾತಕ್ಕೆ ಈಡಾದರೆ ಬಹಳಷ್ಟು ಜನ ಮಕ್ಕಳು ಕೂಡ ತೊಂದರೆಯಲ್ಲಿ ಸಿಲುಕಾಕೋತಾರೆ. ಒಂದು ಕಾನೂನಿನ ಪ್ರಕಾರ ಇದು ಅಪರಾಧ, ಇನ್ನೊಂದು.
ಹೌದು, ಕಾನೂನು ಪ್ರಕಾರ ಇದು ತುಂಬ ಅಪರಾಧ.
ಹೌದು.
ಯಾಕೆ ನಮ್ಮ ಆರ್ ಟಿ ಓ ಯಂತ್ರ ನೋಂದಣಿ ಮಾಡುವ ಸಮಯದಲ್ಲಿ ಒಂದೊಂದು ವೈ ವಾಹನಕ್ಕೆ ಮ್ಯಾನುಫ್ಯಾಕ್ಚರ್ ಪ್ರಕಾರ ಅದಕ್ಕೆ ಆಸನ ಸಾಮರ್ಥ್ಯವನ್ನು ನಿಗದಿಪಡಿಸಿರುತ್ತಾರೆ. ಅದಕ್ಕಿಂತ ಹೆಚ್ಚಿನ ವಿದ್ಯಾರ್ಥಿಗಳನ್ನು ಶಾಲಾ ಸಂಸ್ಥೆಗಳು ವಿದ್ಯಾರ್ಥಿಗಳನ್ನು ಕರ್ಕೊಂಡು ಹೋಗಬಾರದು.
ಹಾಂ, ಇನ್ನೂ ಒಂದಿರುತ್ತೆ ಭೀಮಗೌಡ ಪಾಟೀಲ್ರೆ, ಸಾಮಾನ್ಯವಾಗಿ ನೀವು ಆಕ್ಸಿಡೆಂಟ್ ಆಗೋದಕ್ಕೆ ಹೆಲ್ಮೆಟನ್ನು ಧರಿಸ್ಕೊಳ್ಳಿ, ಆವಾಗ ಸುರಕ್ಷಿತವಾಗಿರ್ತೀರಿ, ಮದ್ಯಪಾನ ಮಾಡಿಕೊಂಡು ಚಲಾಯಿಸಬೇಡಿ, ಹಾಗೆಯೇ ಗೂಡ್ಸ್ ವೆಹಿಕಲ್ನಲ್ಲಿ ಮಕ್ಕಳನ್ನು ತುಂಬಬೇಡಿ ಅಥವಾ ಜನರನ್ನು ಸಾಗಿಸಬೇಡಿ ಅಂತೆಲ್ಲ ಹೇಳ್ತೀರಿ. ವಾಹನನೇ ಸರಿ ಇಲ್ಲದೆ ಇದ್ದರೆ ಆಕ್ಸಿಡೆಂಟ್ ಆಗೋದು ಜಾಸ್ತಿ ಇರೋದಿಲ್ವಾ?
ಹೌದು, ಆ್ಯಕ್ಚುಲಿ ಸಾರ್ವಜನಿಕರು ತಮ್ಮ ವಾಹನಗಳನ್ನು ಒಂದು ವ್ಯವಸ್ಥಿತವಾಗಿ ಇಟ್ಕೊಳ್ಬೇಕು. ಬ್ರೇಕ್ ಆಗಲಿ, ಹೆಡ್ಲೈಟ್ ಆಗಲಿ, ಇಂಡಿಕೇಟರ್ಸ್ ಆಗಲಿ, ಈಗ ಎಲ್ಲ ಪಾರ್ಟ್ಸು ಸರಿಯಾಗಿ ವರ್ಕ್ ಮಾಡ್ತಾ ಇರಬೇಕು. ಆಮೇಲೆ ಎರಡು ಸೈಡು ಮಿರರ್ ಇರಬೇಕು. ಯಾಕಂದರೆ ಒಂದೊಂದು ಪಾರ್ಟದ್ದು ಒಂದೊಂದು ಮಹತ್ವ ಇರುತ್ತೆ. ಹೀಗಾಗಿ ವೆಹಿಕಲನ್ನು ಕಂಡೀಷನ್ ಆಗಿ ಇಟ್ಕೊಂಡು ಸಮಚಿತ್ತದಿಂದ ವಾಹನವನ್ನು ಓಡಿಸಿದಾಗ ಮಾತ್ರ ನಾವು ಈ ಅಪಘಾತಗಳನ್ನು ತಡೆಗಟ್ಟಬಹುದು.
ಸಮಚಿತ್ತದಲ್ಲಿ ವಾಹನ ಓಡಿಸೋದು ಒಂದು ಕಡೆ, ಸುಸ್ಥಿತಿಯಲ್ಲಿರುವಂತಹ ವಾಹನಗಳನ್ನು ಓಡಿಸೋದು ಇನ್ನೊಂದು ಕಡೆ.
ಇನ್
ಸುಸ್ಥಿತಿಯಲ್ಲಿರುವಂತಹ ವಾಹನವನ್ನು ಸಮಚಿತ್ತದಿಂದ ಓಡಿಸಿದಂಥ ಸಮಯದಲ್ಲಿ ಅಪಘಾತಗಳನ್ನು ಕಡಿಮೆ ಮಾಡೋದಕ್ಕೆ ಸಾಧ್ಯ ಆಗುತ್ತೆ.
ಹೌದು, ಸುಸ್ಥಿತಿಯಲ್ಲಿರುವಂಥ ವಾಹನವನ್ನು ಸಮಚಿತ್ತದಿಂದ ಮಾತ್ರ ಓಡಿಸಿದಾಗ ಅಪಘಾತಗಳನ್ನು ನಾವು ತಡೆಗಟ್ಟಬಹುದು.
ಹಾಂ, ಇದು ಅಪಘಾತಗಳನ್ನು ತಡೆಗಟ್ಟುವ ವಿಧಾನದಲ್ಲಿ ಇನ್ನೊಂದು ರೀತಿಯಲ್ಲಿ. ಇನ್ನೂ ಕೆಲವರು ಇದ್ದಾರೆ ಪಾಟೀಲ್ರೆ, ಕೆರೋಸಿನ್ನು ಮತ್ತು ಪೆಟ್ರೋಲು ಮಿಕ್ಸ್ ಮಾಡಿಬಿಟ್ಟು ಹೊಡಿತಿರ್ತಾರೆ ಗಾಡಿಯನ್ನು. ಇಲ್ಲಿ ಹಿಂದ್ಗಡೆಯಲ್ಲಿ ಹೋಗೋವನಿಗೆ ಈ ಸಮಸ್ಯೆ ಬಹಳ ದೊಡ್ಡದು. ಇದು ಯಾವ ರೀತಿ ಅಪರಾಧ ಇದು?
ಇಲ್ಲ, ಆ ಥರ ಸಾರ್ವಜನಿಕರು ಮಾಡಬಾರದು. ಏಕೆಂದರೆ ಏನಾಗುತ್ತೆ, ನಮ್ಮ ವಾತಾವರಣ ಈಗ ಏರ್ ಪೊಲ್ಯೂಷನ್ ಅದರಿಂದ ತುಂಬ ಹಾಳಾಗುತ್ತೆ. ಈಗ ಪರ್ಟಿಕ್ಯುಲರ್ ಆಗಿ ಒಂದೊಂದು ವೆಹಿಕಲಿಗೆ ಒಂದೊಂದು ಥರ ಫ್ಯೂಯಲನ್ನು ಫಿಕ್ಸ್ ಮಾಡಿರ್ತಾರೆ.
ಹೌದು,
ಈಗ ಸಾಮಾನ್ಯವಾಗಿ ಟೂ ವೀಲರ್ಸ್ ಎಲ್ಲ ಪೆಟ್ರೋಲ್ ವೆಹಿಕಲ್ಸ್ ಇದೆ, ಕಾರು ಡೀಸೆಲ್ ಇದೆ, ಪೆಟ್ರೋಲ್ ಇದೆ. ಹೀಗೆ ಆಯಾ ಫ್ಯೂಯಲ್ ಇದ್ದದ್ದು ಮಾತ್ರ ಆಯಾ ಫ್ಯೂಯಲ್ ಯೂಸ್ ಮಾಡಬೇಕು. ಯೂಸ್ ಮಾಡಿ ವಾಹನವನ್ನು ಚಲಾಯಿಸಬೇಕು. ಈ ಥರ ಚಲಾಯಿಸೋದ್ರಿಂದ ಏನಾಗುತ್ತೆ, ನಾವು ಏರ್ ಪೊಲ್ಯೂಷನನ್ನು ಕೂಡ ನಾವು ಕಂಟ್ರೋಲ್ ಮಾಡಬಹುದು.
ಏರ್ ಪೊಲ್ಯೂಷನನ್ನು ಕಂಟ್ರೋಲ್ ಮಾಡ್ಬೋದು. ಇತ್ತೀಚಿನ ದಿನದಲ್ಲಿ ಇ ವಿ ವೆಹಿಕಲ್ಗಳು ಕೂಡ ಬರ್ತಾ ಇರೋದ್ರಿಂದ ಈ ರೀತಿಯ ಒಂದು ಹೊಗೆ ಉಗುಳುವ ವಾಹನವನ್ನು ತಡೆಗಟ್ಟುವುದಕ್ಕೆ ಸಾಧ್ಯ ಇದೆ. ಆದರೆ ಸುಸ್ಥಿತಿಯಲ್ಲಿ ಇದ್ದಾಗ ಈ ರೀತಿಯ ಒಂದು ಹೊಗೆ ಉಗುಳುವಂತಹ ಪ್ರಸಂಗ ಬರೋದೇ ಇಲ್ಲ.
ಹೌದು. ಈಗ ಈಗಿನ ನಾವು ಹಲವಾರು ವರ್ಷದಿಂದ, ಈಗ ಸುಮಾರು ಒಂದು ಎರಡು ಮೂರು ವರ್ಷದಿಂದ ನೋಡ್ತಾ ಇದ್ದೀವಿ, ತುಂಬ ಇ ವಿ ವೆಹಿಕಲ್ಸ್ ಬರ್ತಾ ಇದೆ.
ಹೌದು.
ಹಾಗೆ ಮುಂದೂ ತುಂಬ ಹಲವು ವೆಹಿಕಲ್ಸ್ ಇ ವಿ ವೆಹಿಕಲ್ಸ್ ಜಾಸ್ತಿ ಆಗುತ್ತೆ. ಇದರಿಂದ ಏರ್ ಪೊಲ್ಯೂಷನನ್ನು ನಾವು ಕಂಟ್ರೋಲ್ ಮಾಡಬಹುದು. ಆಮೇಲೆ ಇದರಿಂದ ಸಾರ್ವಜನಿಕ ಸಾರ್ವಜನಿಕರು ಒಂದು ಒಳ್ಳೆಯ ವಾತಾವರಣದಲ್ಲಿ ಜೀವಿಸಬಹುದು.
ಮುರುಗೇಂದ್ರ ಶಿರೋಡ್ಕರ್ ಅವರೇ, ಇನ್ನೊಂದಾಗ್ಬಿಡುತ್ತೆ. ಟ್ರಾಫಿಕ್ನಲ್ಲಿ ಸಿಗ್ನಲ್ನಲ್ಲಿ ನಾವು ಎರಡು ಥರದ ಒಂದು ಪ್ರಸಂಗಗಳನ್ನು ನೋಡ್ತಾ ಇರ್ತೀವಿ. ಒಂದು, ಟ್ರಾಫಿಕ್ನಲ್ಲಿ ನಿಮ್ಮ ರೆಡ್ ಲೈಟ್ ಬಂದು ಸಿಗ್ನಲ್ ಬೀಳ್ತಿದ್ದಾಗಲೇ ಕರ್ಕಶವಾದಂಥ ಹಾರ್ನ್ಗಳನ್ನು ಹೊಡ್ಕೊಂಡು ಕುಂತಿರೋದು ಒಂದು. ಇನ್ನು ಈಗ ಇನ್ನೊಂದು ಸಣ್ಣ ಘಟನೆಯನ್ನು ಕೇಳಿಸ್ತೀನಿ. ಇದನ್ನು ಕೇಳಿದ ನಂತರ ಅದಕ್ಕೆ ತಾವು ಉತ್ತರ ಕೊಡಬೇಕು.
ಇನ್ ಹತ್ ನಿಮಿಷದಲ್ಲಿ ಮೂವಿ ಶುರು ಆಗತ್ತೆ. ಈ ಸಲನು ಮೂವಿ ಸ್ಟಾರ್ಟಿಂಗ್ ಮಿಸ್ಸಾ?
ಐದ್ ನಿಮಿಷದಲ್ಲಿ ನಿನ್ನ ಮಾಲ್ ಹತ್ರ ಡ್ರಾಪ್ ಮಾಡ್ಬಿಡ್ತೀನಿ, ನೋಡ್ತಾ ಇರು.
ಅಯ್ಯೋ, ಇದೇನು ಸಿಟಿಲಿ ಇಷ್ಟೊಂದು ಸ್ಪೀಡ್ ಆಗಿ ಕಾರ್ ಓಡಿಸ್ತೀಯಾ? ಏಯ್, ಬಸ್ ಇದೆ ಮುಂದೆ. ಅಯ್ಯೋ, ಲೆಫ್ಟ್ ಇಂದ ಹೋಗ್ಬೇಡ, ನಿಧಾನ ನಿಧಾನ.
ನೀ ಸುಮ್ನೆ ಕೂತ್ಕೋ, don't worry. ಈಗ ನೋಡು ಹೇಗ್ ಓವರ್ಟೇಕ್ ಮಾಡ್ತೀನಿ ಆ ಬಸ್ನ ಅಂತ.
ಅಯ್ಯೋ ಅಮ್ಮ.
ದಾರಿ ಸಿಕ್ಕಿಲ್ಲ ಅಂತ ಫುಟ್ಪಾತಲ್ಲ ಹತ್ಬಿಟ್ಟು ಅಡ್ಡ ತಿಡ್ಡಿಯಾಗಿ ಮುಂದಕ್ಕೆ ನುಗ್ತಾ ಇರ್ತಾರಲ್ಲ, ಇದು ಯಾವ ರೀತಿಯಲ್ಲಿ ಅಪಘಾತಕ್ಕೆ ಕಾರಣ ಆಗುತ್ತೆ?
ಆ ರೀತಿಯಾಗಿ ಅದು ಆ್ಯಕ್ಚುಲಿ ನಾವು ಅದು ವೆಹಿಕಲ್ ಯಾರು ಚಲಾಯಿಸ್ತಾರೆ ಅವರು ಆ ಸಿಗ್ನಲನ್ನು ಫಾಲೋ ಅಪ್ ಮಾಡಬೇಕು. ನಾವು ಹಲವಾರು ಅಂಥವು ಕೇಸುಗಳು ನೋಡಿದ್ದೇವೆ. ಈ ರೆಡ್ ಸಿಗ್ನಲ್ ಬಿದ್ದಾಗೂ ಸಹ ಅದನ್ನು ತಾವು ಓವರ್ರೈಡ್ ಮಾಡಿ ಅದನ್ನು ಮುಂದಕ್ಕೆ ಹೋದಾಗ ಆಕ್ಸಿಡೆಂಟ್ ಸಾಕಷ್ಟು ಆಗಿದ್ದಾವೆ, ಜೀವಹಾನಿಯನ್ನು ಸಹ ಸಾಕಷ್ಟು ಆಗಿರ್ತದೆ.
ಹೌದು,
ಅದಕ್ಕೆ ಆ ರೀತಿಯಾಗಿ ಅದನ್ನು ಸಿಗ್ನಲ್ ಪಾಲನೆ ಮಾಡಿ ಅದನ್ನು ಒಂದು ನಿಯಮಾನುಸಾರ ಇದಾದರೆ ಜೀವ ರಕ್ಷಣೆ ಆಗ್ತದೆ ಅಂತ ನಾನು ಹೇಳ ಬಯಸ್ತೇನೆ. ಆಮೇಲೆ ಈ ಹಾರ್ನ್ ಬಗ್ಗೆ ಅದು ಕರ್ಕಶ ಶಬ್ದದ್ದು ನಾವು ಸಾಕಷ್ಟು ಒಂದು ಒಂದು ನಮ್ಮ ಇನ್ಸ್ಪೆಕ್ಟರ್ ಕಡೆಯಿಂದ ನಾವು ಅದನ್ನು ಚೆಕ್ ಇದು ಮಾಡಿ ಮಾಡ್ತಿರ್ತೇವೆ.
ಟೆಸ್ಟ್ ಮಾಡ್ತಿರ್ತಾರೆ. ಯಾಕಂತಂದ್ರೆ ಇಂತಿಷ್ಟು ಡೆಸಿಮಲ್ ಇರಬೇಕು ಅಂತ ಒಂದು ರೂಲ್ ಕೂಡ ಇದೆ.
ಹ್ಞೂ ಡೆಸಿ ವಿದಿನ್ ನೈಂಟಿ ಡೆಸಿಬಲ್ ಏನೋ ಒಂದು ಇದಿದೆ ಅದು. ಅದನ್ನು ನಾವು ಟೆಸ್ಟ್ ಮಾಡ್ತೇವೆ. ಟೆಸ್ಟ್ ಮಾಡಿ ಆಮೇಲೆ air horn, especially air horns ಅಂಥವನ್ನ ಇಮಿಡಿಯೇಟ್ಲಿ ಅದನ್ನು ಎನ್ಫೋರ್ಸ್ಮೆಂಟ್ದಲ್ಲಿ ತೆಗಿಸಿ ಅದನ್ನು ಇದು ಮಾಡ್ತೇವೆ.
ಹೌದು.
ಆಮೇಲೆ ಅವ್ರ ಕೇಸು ಕೊಡ್ತೇವೆ.
ಅಂದ್ರೆ ನಮಗೆಲ್ಲ ಕೇಳುಗರು ನೆನ್ಪಿಟ್ಕೋಬೇಕು, ತಮಗೆ ಬೇಕಾದಂತಹ ನಾಯಿ ಕೂಗುವ ಹಾರ್ನ್ಗಳು, ದನ ಕೂಗುವ ಹಾರ್ನ್ಗಳು ಹಾಕ್ಕೊಂಡ್ರೆ ಅವರಿಗೆ ಗ್ಯಾರಂಟಿಯಾಗಿ ಪನಿಷ್ಮೆಂಟ್ ಇದೆ.
ಆ ರೀತಿ ಅವು ಅವ್ರಿಗೆ ಕೇಸ್ ಪ್ರಕರಣ ಪ್ರಕರಣಗಳನ್ನು ದಾಖಲೆ ಮಾಡಿ ಅದನ್ನು ಪೆನಲ್ಟಿ ಇದು ಮಾಡ್ತೇವೆ ಮತ್ತು ಎನ್ಫೋರ್ಸ್ಮೆಂಟ್ ಮಾಡ್ತಾ ಇರ್ತಾರೆ.
ತರಹೇವಾರಿ ಹಾರ್ನ್ಗಳನ್ನು ಉಪಯೋಗಿಸೋ ಹಾಗಿಲ್ಲ, ಕಂಪನಿ ಮೇಡ್ ಹಾರ್ನ್ಗಳಿದ್ದರೆ ಮಾತ್ರ ಇಟ್ಕೋಬೇಕು ಅನ್ನೋದನ್ನು ತಾವು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀರಿ ಹಾಗಿದ್ರೆ.
ಇದ್ದರೆ ತಾವು ಹೌದು.
ಹ್ಞೂ ಹಾಗೆಯೇ ಒಂದು ಭೀಮನಗೌಡ ಪಾಟೀಲ್, ತಾವು ಜಂಟಿ ಆಯುಕ್ತರಾಗಿ ಹೇಳಬೇಕು, ಒಂದು ಬೈಕ್ ಇರ್ಬೋದು, ಇಲ್ಲ ಒಂದು ಆಟೋ ಇರ್ಬೋದು, ಅದಕ್ಕೆ ಇಂತಿಷ್ಟೇ ಪ್ರಮಾಣದ ವಸ್ತುಗಳನ್ನು ಸಾಗಿಸೋದಕ್ಕೆ ಅವಕಾಶ ಇದೆ. ಆದರೆ ಇಲ್ಲಿ ಒಂದು ಟ್ರ್ಯಾಕ್ಟ್ರನ್ನ ನೋಡಿದ್ರೆ ಮುಂದೆ ಹೋಗ್ತಿರೋ ಟ್ರ್ಯಾಕ್ಟ್ರೋ ಟ್ರಕ್ಕು ಅಂತಲೇ ಗೊತ್ತಾಗೋದಿಲ್ಲ. ಇಲ್ಲ ಒಂದು ಸ್ಕೂಟ್ರನ್ನು ನೋಡ್ತಾ ಹೋದರೆ ಅದ್ರ ಮೇಲೆ ಎಷ್ಟೆಷ್ಟೋ ಭಾರದ ವಸ್ತುಗಳನ್ನು ಹಾಕ್ಕೊಂಡು ಹೋಗ್ತಾ ಇರ್ತಾರೆ. ಇದು ಎಷ್ಟು ಮಟ್ಟಿಗೆ ಸರಿ ಇದು?
ಹೌದು, ಈಗ ಏನಾಗುತ್ತೆ, ನಾವು ರಿಜಿಸ್ಟ್ರಿಂಗ್ ಮಾತು ಮಾಡುವಾಗ ಒಂದೊಂದು ವಾಹನಕ್ಕೆ ನಿಗದಿತ ಆಸನ ವ್ಯವಸ್ಥೆಯನ್ನು ನಾವು ಆ, ಮಾಡಿರುತ್ತೇವೆ. ಅದೇ ಥರನಾಗಿ ಅವರು ಹೋಗಬೇಕು. ಈಗ ಎಕ್ಸಾಂಪಲ್ ಅಂದರೆ, ಈಗ ಬೈಕಿಗೆ ಇಬ್ಬರು ಮಾತ್ರ ಸ ಸಾರ್ವಜನಿಕರು ಹೋಗಬೇಕು.
ಬಟ್ ಮೂರು ನಾಲ್ಕು ಜನರನ್ನೆಲ್ಲ ಕೂರಿಸ್ಕೊಂಡು ಹೋಗ್ತಿರ್ತಾರೆ, ಅದು ಹೆಲ್ಮೆಟ್ ಇಲ್ಲದೆ ಹೋಗ್ತಿರ್ತಾರೆ.
ಹೌದು, ಇದು ಅಪರಾಧ.
ಹ್ಞೂ
ಹೆಚ್ಚಿನ ಸಾಮರ್ಥ್ಯಕ್ಕಿಂತ ಆ, ಸಾರ್ವಜನಿಕರು ಹೋದರೆ ಅದು ಅಪರಾಧ. ಆ ಥರ ಹೋಗಬಾರ್ದು. ಯಾಕೆ ಇದರಿಂದ ಆಕ್ಸಿಡೆಂಟ್ ಆಗಿ ಜೀವಹಾನಿ ಆಗುವಂಥ ಆ, ಅಪಾಯ ಇರುತ್ತದೆ.
ಅಂದರೆ ನೀವು ಯಾವುದೇ ಒಂದು ವಾಹನ ಇದ್ದರೆ ಅದಕ್ಕೆ ನಿಗದಿಪಡಿಸಿದಂತಹ ಸೀಟಿಂಗ್ ಕೆಪಾಸಿಟಿ ಇರ್ಬೋದು, ಇಲ್ಲ ವೇಟಿಂಗ್ ಕೆಪಾಸಿಟಿ ಇರ್ಬೋದು, ಅಷ್ಟನ್ನು ಮಾತ್ರ ಉಪಯೋಗಿಸಿ ಅಂತ ಹೇಳ್ತೀರಿ ಹಾಗಿದ್ರೆ.
ಹೌದು ಹೌದು,
ಅದಕ್ಕಿಂತ ಜಾಸ್ತಿ ಉಪಯೋಗಿಸಿದಂಥ ಸಮಯದಲ್ಲಿ ಪುನಃ ಮತ್ತೆ ಅಪಘಾತ.
ಮತ್ತೆ ಅಪಘಾತ ಆಗುತ್ತೆ.
ಹಾಂ, ಅಂದರೆ ಈಗ ನೀವು ಅಪಘಾತ ಯಾವ್ಯಾವ ರೀತಿಯಲ್ಲಿ ಬರಬಹುದು ಅಂತ ಹೇಳ್ತಾ ಇದ್ದೀರಿ.
ಹೌದು,
ಅಂದರೆ ಅದು ಹೀಗೆ ಬರುತ್ತೆ ಅಂತ ಗ್ಯಾರಂಟಿ ಇಲ್ಲ, ಯಾಕಂದರೆ it is ಕಾಲ್ಡ್ ಆಕ್ಸಿಡೆಂಟ್, ಆಕ್ಸಿಡೆಂಟ್ is ಆಕ್ಸಿಡೆಂಟೇ.
ಹೇಳೋಕ್ಕಾಗಲ್ಲ. ಹೌದು, <laughs> Accident.
ಆದರೆ ಅದು ಆಗದೇ ಇರೋ ಥರದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೋಬೇಕು ಅಂತ ಹೇಳ್ತಿದ್ದೀರಿ. ಇನ್ನು ಶಿರೋಡ್ಕರ್ ಅವರೇ, ಇನ್ನೊಂದಾಗ್ಬಿಡುತ್ತೆ, ಹಾ ಈಗ ಕರುವು ಬರುತ್ತಲ್ಲ, ಅದರಲ್ಲೂ ಕೂಡ ಈಗ ನಾವು ಶಿವಮೊಗ್ಗ ಭದ್ರಾವತಿ ಬರಬೇಕು ಅಂತಂದ್ರೆ ಭಾಳಷ್ಟು ಕರುವುಗಳಿವೆ. ರೋಡ್ ರಿಪೇರಿ ನಡೀತಿಂದ ಇರ್ಬೋದು ಅಥವಾ ಈ ಒಂದು ಬೇರೆ ಬೇರೆ ಬ್ಯಾರಿಕೇಡ್ಗಳನ್ನು ಹಾಕಿದ್ದಾಗ ಇರ್ಬೋದು. ಟರ್ನ್ ತಗೊಳ್ಳೋವಾಗ ಏನು ಮಾಡಬೇಕು, ಹೇಗೆ ಬಂದರೆ ಸುರಕ್ಷಿತ ಅಂತ ಹೇಳ್ತೀರಿ?
ಈಗ ರಸ್ತೆಯಲ್ಲಿ ಕರ್ವ್ಸ್ ಇದ್ದರೆ ಅಲ್ಲಿ ಕರ್ವ್ಸ್ ಅಂತೇಳಿ ಒಂದು ಸಿಗ್ನಲನ್ನು ಅಳವಡೆ ಮಾಡಿರ್ತಾರೆ. ನಾವು ಅದು ಸಂಚಾರಿ ಅದನ್ನು ಫ ಇದನ್ನು ಫಲಕಗಳನ್ನು ನೋಡಿ ಅದಕ್ಕೆ ನಾವು ವೇಗವನ್ನು ಕಡಿಮೆ ಮಾಡಿ ಒಂದು ಸುರಕ್ಷಿತವಾಗಿ ಟರ್ನ್ ಮಾಡೋದು ಮಾಡಬೇಕಾಗ್ತದೆ. ಅದರ್ವೈಸ್ ವೆಹಿಕಲ್ ಕಂಟ್ರೋಲನ್ನು ತಪ್ಪೋ ಸಾಧ್ಯತೆ ಇರ್ತದೆ. ವೆಹಿಕಲ್ ಸ್ಪೀಡ್ ಇದ್ದರಿಂದ ಮೊಮೆಂಟ್ ಡ್ಯೂ ಟು ಮೊಮೆಂಟನ್ನು ಬೇರೆ ಒಮ್ಮೆ ಟರ್ನ್ ಮಾಡಿದರೆ ಅದು ಟಾಪಲ್ ಆಗೋ ಚಾನ್ಸಸ್ ಇರ್ತದೆ, ಸ್ಕಿಡ್ ಆಗ್ತದೆ.
ಸ್ಕಿಡ್ ಆಗಿ ಬಿದ್ದುಬಿಡ್ತಾರಲ್ಲ.
ಅದಕ್ಕೆ ಅದನ್ನು ದಯವಿಟ್ಟು ಅಲ್ಲಿ ಸ್ಪೀಡನ್ನು ಸ್ಲೋ ಸ್ಲೋ ಮಾಡಿ ಅದನ್ನು ಕ ಟರ್ನ್ ಮಾಡಬೇಕಾಗ್ತದೆ. ಅದನ್ನೊಂದು ಯೋಜ
ಅದರಲ್ಲೂ ನಮ್ಮ ಯುವ ಜನಾಂಗಕ್ಕೆ ಇದನ್ನು ಹೇಳಬೇಕು ಶಿರೋಡ್ಕರ್ ಅವರೇ. ಯಾಕೆಂತಂದರೆ ಭಾಳ ವೇಗವಾಗಿ ಬಂದು ಅವರಿಗೆ ಟರ್ನ್ ಬಂದಂಥ ಸಮಯದಲ್ಲಿ ತಿರುಗಿಸೋದಕ್ಕೆ ಸಾಧ್ಯ ಆಗದೇನೆ ಅವರು ಆಕ್ಸಿಡೆಂಟ್ ಮಾಡ್ಕೊಂಡಂಥ ಹಲವಾರು ಉದಾಹರಣೆಗಳು ನಮ್ಮ ಕಣ್ಣು ಮುಂದಿವೆ.
ನಾವು ಈ ರೀತಿ ಹಲವಾರು ಅದನ್ನು ನೋಡಿದ್ದೇವೆ, ಉದಾಹರಣೆಗಳನ್ನು ನೋಡಿದ್ದೇವೆ. ಮ್ಯಾಗ್ ಮೋಸ್ಟ್ ಆಫ್ the ಕೆಲವೊಂದು ಕೇಸಸಲ್ಲಿ ಅದು ವೆಹಿಕಲ್ ಸ್ಪೀಡ್ ಮಾಡಿ ಟರ್ನ್ ಮಾಡೋಕ್ಕಾಗದೆ ಅದನ್ನು ಫಲಕಗಳನ್ನು ನಮ್ಮದು ಒಂದು ಟರ್ನ್ ಪ ಟರ್ನಿಂಗ್ದಲ್ಲಿ ಟರ್ನಿಂಗ್ ಫಲಕ ಇರ್ತದೆ, ಕಾಷನರಿ ಸೈನ್ ಬೋರ್ಡ್ಸ್ ಇರ್ತದೆ, ಅವನು ನೋಡೋದಿಲ್ಲ.
ಹೌದು,
ಹಾಗೇ ಬಂದು ಸಡನ್ನಾಗಿ ಟರ್ನ್ ಕರ್ವ್ ಇರ್ತದೆ, ಆ ಸಮಯದಲ್ಲಿ ಟರ್ನ್ ಮಾಡ್ತಾರೆ, ಆವಾಗ ಅದು ಕಂಟ್ರೋಲ್ ಆಗಲ್ಲ, ಸ್ಕಿಡ್ ಆಗ್ತದೆ. ದಯವಿಟ್ಟು ನಾನು ಈ ಯುವಕರಿಗೆ ಏನು ಹೇಳ ಹೇಳಬೇಕಂದ್ರೆ, ಯಾಕಂದರೆ ತಮ್ಮದು ಇನ್ನೂ ವಯಸ್ಸು ಚಿಕ್ಕದಿರ್ತದೆ, ಹಾಂ ಇನ್ನೂ ಚಿಕ್ಕದಿರ್ತದೆ, ಇನ್ನೂ ತಾವು ಒಂದು ನೂರು ವರ್ಷ ಬಾಳಬೇಕಾಗ್ತದೆ, ಬಾಳಿ ಬದುಕಬೇಕು.
ಬಿಸಿ ರಕ್ತ.
ಅದಕ್ಕೆ ದಯವಿಟ್ಟು ತಮ್ಮ ಆಕ್ಸಿಡೆಂಟ್ ಮಾಡಿ ತಾವು ಒಂದು ತಮ್ಮ ತಲೆಗೆ ಪೆಟ್ಟಾಗಿ ತಮ್ಮ ಅಂಗಾಂಗಗಳ ಅಥವಾ ತಮ್ಮ ದೇಹದ ನ್ಯೂನತೆ ಮಾಡ್ಕೊ ಮಾಡುವುದು ಅಥವಾ ಡೆತ್ ಆಗೋದು, ಇದರಿಂದ ಏನೂ ನಿಮಗೆ ಫಲ ಸಿಗಲ್ಲ. ದಯವಿಟ್ಟು ತಾವು ತಮ್ಮ ಜೀವ ರಕ್ಷಣೆ ಇಂಪಾರ್ಟೆಂಟು, ಸುರಕ್ಷಿತವಾಗಿ ವೆಹಿಕಲನ್ನು ಡ್ರೈವ್ ಮಾಡಿ, ಅದರ ಸಂಚಾರಿ ನಿಯಮಗಳನ್ನು ಪಾಲಿಸ್ರಿ ಅಂತ ಹೇಳ್ತೇನೆ.
ಇನ್ನು ಈಗ ಇನ್ನೊಂದು ಚಿಕ್ಕ ಒಂದು ಉದಾಹರಣೆಯನ್ನು ಕೇಳಿಸ್ತೀನಿ. ಈಗ ಸ್ಕೂಟ್ರು ಓಡಿಸಿದಾಗ ಯಾವ ರೀತಿ ಅನಾಹುತ ಆಗುತ್ತೆ ಅನ್ನೋದನ್ನು ತಿಳಿದ ನಂತರದಲ್ಲಿ ಅದಕ್ಕೆ ಏನು ಎಚ್ಚರಿಕೆಯನ್ನು ತಗೋಬೇಕು ಅಂತಲೂ ಕೂಡ ನೀವೇ ಹೇಳ್ಬಿಡ್ಬೇಕು.
ಏನೇ ಪುಟ್ಟಿನ ಸ್ಕೂಲ್ಗೆ ಬಿಟ್ಟು ಬರ್ತೀನಿ.
ರೀ, ಮರೀದೆ ಹೆಲ್ಮೆಟ್ ಹಾಕೊಂಡೋಗ್ರಿ.
ಬೆಳಗ್ಗೆ ಸಿಗ್ನಲ್ ಇರೋದಿಲ್ಲ, ಪೊಲೀಸ್ ಇರೋದಿಲ್ಲ, ಹೆಲ್ಮೆಟ್ ಯಾವನ್ ಕೇಳ್ತಾನೆ ಬಿಡ.
ಅಯ್ಯೋ ದೇವ್ರೆ, ಏನಾಯ್ತು ಅಂದ್ರೆ ಬಟ್ಟೆ ಎಲ್ಲಾ ರಕ್ತ, ತಲೆಗ್ ಬ್ಯಾಂಡೇಜು, ಏನಾಯ್ತು?
ಮೇಡಮ್, ನಿಮ್ ಮನೆಯವರು ಆ ಸ್ಕೂಲ್ ಹತ್ರ ಇರೋ ಸರ್ಕಲ್ ನಲ್ಲಿ ಆಕ್ಸಿಡೆಂಟ್ ಆಗಿ ಸ್ವಲ್ಪದಲ್ಲಿ ಬಚಾವಾದ್ರು. ಹೆಲ್ಮೆಟ್ ಇದ್ದಿದ್ರೆ ಇಷ್ಟೆಲ್ಲ ಆಗ್ತಾ ಇರ್ಲಿಲ್ಲ.
ಹೆಲ್ಮೆಟ್ಟು ಹಾಕ್ಕೊಳ್ಳದೆ ಹೋಗೋದ್ರಿಂದ ಆಗುವ ಅನಾಹುತ ಒಂದಾದರೆ, ಚಿಕ್ಕ ಮಕ್ಕಳನ್ನು ಕೂರಿಸ್ಕೊಂಡು ಈ ಥರ ಸ್ಕೂಲಿಗೆ ಬಿಡೋದಕ್ಕೆ ಹೋಗ್ತಿರ್ತಾರಲ್ಲ, ಆ ಚಿಕ್ಕ ಮಕ್ಕಳನ್ನು ಕೂರಿಸ್ಕೊಂಡು ಹೋಗೋವಾಗ್ಲೂ ಕೂಡ ಏನಾದರೂ ಒಂದು ನಿಯಮವನ್ನು ತರ್ತಾ ಇದ್ದೀರಾ?
ಇಂಪಾರ್ಟೆಂಟ್ ಒಂದು ಥಿಂಗ್ಸ್ ಹೇಳ್ಬೇಕಂತಿದೆ. ಗೌರವಾನ್ವಿತ ಸುಪ್ರೀಂ ಕೋರ್ಟದ ಒಂದು ನಿರ್ದೇಶನ ಇದೆ, ಒಂಬತ್ತು ತಿಂಗಳಿಂದ ನಾಲ್ಕು ವರ್ಷ ಮಕ್ಕಳನ್ನು ಈ ರೇಂಜ್ ವಯಸ್ಸು ಇದು ಭಾಳ ಇಂಪಾರ್ಟೆಂಟು.
ಹ್ಞೂ
ಏನಾಗಿದೆ ಅಂದರೆ ಸಣ್ಣ ಮಕ್ಕಳನ್ನು ಪೇರೆಂಟ್ಸು ಬೈಕಲ್ಲಿ ತೆಗೆದುಕೊಂಡು ಹೋಗುವ ಬ ಇದು ಬರ್ತದೆ.
ಹೌದು.
ಆ ಸಮಯದಲ್ಲಿ ಆ ಮಕ್ಕಳು ನಿದ್ದೆ ಜಾರ್ತಾರೆ ಅಥವಾ ಅದು ಆ್ಯಕ್ಟಿವಿಟೀಸ್ ಮಾಡ್ತದೆ.
ಹ್ಞೂ
ಆ ಆ್ಯಕ್ಟಿವಿಟೀಸಲ್ಲಿ ಅದನ್ನು ಇವರು ಡ್ರೈವ್ ಮಾಡ್ತಿರ್ತಾರೆ, ಅದ್ರ ಆ್ಯಕ್ಟಿವಿಟೀಸ್ ಮಾಡೋದ್ರಿಂದ ಅದನ್ನು ಅಂಥ ಸಮಯದಲ್ಲೂ ಸಹ ಅವರು ಅದು ಡ್ರೈವ್ ಮಾಡೋಕ್ಕಾಗಲ್ಲ, ಈ ಕಡೆ ಕಾನ್ಸಂಟ್ರೇಷನ್ ನಮ್ಮ ಮಗುನ ಹಿಡಿಯೋಕ್ಕಾಗಲ್ಲ. ಅಂಥ ಸಮಯದಲ್ಲೂ ಸಹ ಸಾಕಷ್ಟು ಆಕ್ಸಿಡೆಂಟ್ ಆಗಿದ್ದ ನಿದರ್ಶನಗಳು ಅದಾವೆ. ಅದ್ರ ಅದಕ್ಕೆ ರೋಡ್ ಸೇಫ್ಟಿ ಹಾರ್ನೆಸ್ ಅಂತೇಳಿ ಒಂದು ಬೆಲ್ಟ್ ಇದೆ, ಅದನ್ನು ದಯವಿಟ್ಟು ಪೇರೆಂಟ್ಸ್ ಒಂಬತ್ತು ತಿಂಗಳಿಂದ ನಾಲ್ಕು ವರ್ಷದ ಮಕ್ಕಳಿದ್ದರೆ ಅದಕ್ಕೆ ಒಂದು ಕಂಪಲ್ಸರಿ ಅದನ್ನು ರೋಡ್ ಸೇಫ್ಟಿ ಹಾರ್ನಿಶ್ ಅಂತೇಳಿ ಬೆಲ್ಟು ಆನ್ಲೈನಲ್ಲಿ ಸಿಗ್ತದೆ ಅದು.
ಹ್ಞೂ ಅಲ್ಲ, ಕಾರಿಗಾದರೆ okay, ಬೈಕ್ನಲ್ಲಿ ಓಡಾಡೋರಿಗೆ
Bike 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 ಅವ್ರಿಗೇನೆ ಹೇಳಿದ್ದು ನಾವು ಈಗ ಹೇಳ್ತಾ ಇರೋದು.
ಹ್ಞೂ
ಬೈಕಲ್ಲಿ ಟೂ ವೀಲರ್ಸಲ್ಲಿ ಓಡೋ ಯಾರು ಹೋಗ್ತಾ ಇರ್ತಾರಲ್ಲ, ಅದು ಮಕ್ಕಳು ಬೀಳೋ ಜಾರಿ ಬೀಳೋ ವೆಹಿಕಲ್ನಿಂದ ಆ್ಯಕ್ಟಿವಿಟೀಸ್ ಮಾಡಿ ಬೀಳೋ ಸಂಭವ ಇರೋದ್ರಿಂದ ಅದನ್ನು ಒಂದು ರೋಡ್ ಸೇಫ್ಟಿ ಹಾರ್ನೆಸ್ ಅಂತೇಳಿ ಒಂದು ಬೆಲ್ಟ್ ಇದೆ, ಅದನ್ನು ಕಂಪಲ್ಸರಿ ಕಡ್ಡಾಯವಾಗಿ ಯೂಸ್ ಮಾಡಬೇಕು.
ಹ್ಞೂ ಹ್ಞೂ
ಗೌರವಾನ್ವಿತ ಸುಪ್ರೀಂ ಕೋರ್ಟ್ ಅದು ನಿರ್ದೇಶನ ಇದೆ, ಆದೇಶ ಇದೆ. ಮುಂದೆ ಅದನ್ನು ನಾವು ಅವೇರ್ನೆಸ್ಸು ಪ್ರತಿಯೊಂದು ಟೂ ಟೂ ವೀಲರ್ ಶೋರೂಮ್ಗೆ ನಾವು ಭೇಟಿ ನೀಡಿ ಅದನ್ನು ಕಡ್ಡಾಯವಾಗಿ ಅಲ್ಲಿ ಸಾರ್ವಜನಿಕರಿಗೆ ಒಂದು ಅವೇರ್ನೆಸ್ ಮಾಡ್ತಾ ಇದ್ದೇವೆ. ಹಾಗೂ ಶೋರೂಮ್ದವರಿಗೆ ಕಡ್ಡಾಯವಾಗಿ ನೀವು ಹೆಲ್ಮೆಟ್ಟು, ಅದರ ಜೊತೆಗೆ ರೋಡ್ ಸೇಫ್ಟಿ ಹಾರ್ನೆಸ್ ಬೆಲ್ಟು ಮಕ್ಕಳಿಗೆ ಕಡ್ಡಾಯವಾಗಿ ನೀವು ನೀಡಬೇಕಂತ ನಾವು ಅವರಿಗೆ ಕೇಳ್ಕೊಂಡಿದ್ದೀವಿ.
ಇದನ್ನು ನಮ್ಮ ಎಲ್ಲ ಕೇಳುಗರು ತಿಳಿದಿಟ್ಕೊಳ್ಳಿ. ಭಾಳಷ್ಟು ಜನರಿಗೆ ಕಾರ್ನವ್ರಿಗೆ ಮಾತ್ರ ಬೆಲ್ಟ್ ಇದೆ ಅಂತ ಅಂದ್ಕೊಂಡಿದ್ದಾರೆ, ಆದರೆ ಟೂ ವೀಲರ್ನವರಿಗೂ ಬೆಲ್ಟ್ ಇದೆ ಅನ್ನೋದನ್ನು ತಾವು ಹೇಳ್ತಾ ಇದ್ದೀರಿ. ಟೂ ವೀಲರ್ ಬೆಲ್ಟನ್ನು ಅವರು ಉಪಯೋಗಿಸ್ಕೊಳ್ಳಿ ಅನ್ನೋದು ನಮ್ಮ ಆಶಯ. ಇನ್ನು ಭೀಮನಗೌಡ ಪಾಟೀಲ್, ಭಾಳಷ್ಟು ಸಂದರ್ಭದಲ್ಲಿ ಅಪಘಾತಗಳಾಗೋದು ಅತಿ ವೇಗದ ಚಾಲನೆ. ಅತಿ ವೇಗದ ಚಾಲನೆ ಮಾಡೋದ್ರಿಂದ ಯಾವ್ಯಾವ ರೀತಿ ಅನಾಹುತ ಆಗುತ್ತೆ?
ಹೌದು. ಈಗ ಏನಾಗುತ್ತೆ, ಈಗ ಒಂದು ಒಂದು ರಸ್ತೆ ಹಾಗೂ ಒಂದು ವೆಹಿಕಲ್ಗೆ ನಿಗದಿತವಾದಂಥ ಸ್ಪೀಡ್ ಅದಕ್ಕೆ ಇರುತ್ತೆ. ಈಗ ನಾವು ಒಂದು ಬೈಕನ್ನು ಒಂದು ಸುಮಾರು ಒಂದು ಐವತ್ತರಿಂದ ಅರವತ್ತರಲ್ಲಿ ಡ್ರೈವ್ ಮಾಡ್ತಾ ಇದ್ದಾಗ ನಾವು ಕಂಟ್ರೋಲ್ ಮಾಡ್ಕೋಬೋದು. ಅದೇ ಥರನಾಗಿ ಕಾರು ಎಂಬತ್ತು ಸ್ಪೀಡಲ್ಲಿ ನಾವು ಡ್ರೈವ್ ಮಾಡ್ತಾ ಇದ್ದರೆ ನಾವು ವೆಹಿಕಲನ್ನು ಕಂಟ್ರೋಲ್ ಮಾಡಬಹುದು. ಸಡನ್ನಾಗಿ ಯಾವುದೇ ಪ್ರಾಣಿ ಆಗಲಿ, ಸಡನ್ನಾಗಿ ಯಾವುದೇ ವೆಹಿಕಲ್ ಬರೋದ್ರಾಗಲಿ, ಪಾದಚಾರಿಗಳು ಅಡ್ಡ ಬರೋದ್ರಾಗಲಿ, ಅವಾಗ ಸಡನ್ನಾಗಿ ಬಂದರೆ ನಾವು ಬ್ರೇಕ್ ಅಪ್ಲೈ ಮಾಡಿ ವಾಹನವನ್ನು ಚ ನಿಲ್ಲಿಸಬಹುದು.
ಹ್ಞೂ
ಅಂದರೆ ಇದು ಏನಾಗುತ್ತೆ, ಓವರ್ ಸ್ಪೀಡು ಮಾಡೋದ್ರಿಂದ ನಾವು ಬೇಕಾದಂಥ ಸ್ಪೀಡ್ ಬ್ರೇಕರ್ ಬ್ರೇಕ್ ಅಪ್ಲೈ ಮಾಡಿದಾಗೂ ಸದಕ್ಕೆ ವಾಹನ ನಿಲ್ಲೋದಿಲ್ಲ. ಮುಂದಿನವರ ಬರುವಂಥ ವಾಹನಗಳಿಗೆ ನಾವು ಡ ಒಂದು ಅಪಘಾತವನ್ನು ಮಾಡ ಮಾಡಬೇಕಾಗುತ್ತದೆ. ಹೀಗಾಗಿ ಪ್ರತಿಯೊಬ್ಬ ಸಾರ್ವಜನಿಕರು ಸ್ಪೀಡಿಗಿಂತ ವಾಹನ ಚಲಾವಣೆ ಮಾಡಬಾರದು. ಹೀಗಾಗಿ
ಅಂದರೆ ವೇಗದ ಮಿತಿ ಇಂತಿಷ್ಟು ಅಂತ ಪ್ರತಿಯೊಂದು ವಾಹನಕ್ಕೂ ಇದ್ದೇ ಇರುತ್ತೆ.
ಇದ್ದೇ ಇರುತ್ತೆ.
ಆ ವಾಹನದ ವೇಗದ ಮಿತಿಯನ್ನು ಅರಿತು ಇತಿ ಮಿತಿಯಲ್ಲಿ ಅವರು ವಾಹನವನ್ನು ಚಲಾಯಿಸಿದಾಗ ಅಪಘಾತಗಳ ಸಂಖ್ಯೆ ಕಡಿಮೆ ಆಗಬಹುದಕ್ಕೆ ಸಾಧ್ಯತೆ ಇದೆ.
ಹೌದು.
ಹಾಗೆಯೇ ಕೇಳಿದ್ರೆ ನಿಮಗೆ ಇನ್ನೊಂದು ಸೂಕ್ಷ್ಮವನ್ನು ಹೇಳಬೇಕು. ಏನು ಅಂತಂದರೆ, ನೀವು ಅತಿಯಾದ ವೇಗದಿಂದ ವಾಹನ ಚಾಲನೆ ಮಾಡೋದ್ರಿಂದ ಆಕ್ಸಿಡೆಂಟ್ ಆಗೋದು ಒಂದು ಕಡೆ ಇಲ್ಲ, ಆದರೆ ಮಿತಿಯಾದ ವೇಗದಲ್ಲಿ ಅದಕ್ಕೆ ಎಷ್ಟು ನಿಗದಿಪಡಿಸಿದಾರೋ ಅಷ್ಟೇ ವೇಗದಲ್ಲಿ ಹೋದರೆ ನಿಮಗೆ ಡೀಸೆಲ್ ಪೆಟ್ರೋಲ್ ಕನ್ಸಂಪ್ಷನ್ ಕೂಡ ಆಗುತ್ತೆ, ಉಳಿತಾಯನೂ ಕೂಡ ಆಗುತ್ತೆ ಅನ್ನೋದನ್ನು ಕೂಡ ನೆನಪಿನಟ್ಕೊಳ್ಳಿ. ಇನ್ನು ಭೀಮನಗೌಡ ಪಾಟೀಲ್ ಅವರೇ ಮತ್ತು ಶಿರೋಡ್ಕರ್ ಅವರೇ, ಇವತ್ತು ನಾವು ಭಾಳಷ್ಟು ಮಾಹಿತಿಯನ್ನು ಹೇಳಿದ್ದೀವಿ.
ಮತ್ತೆ ಮುಂದಿನ ವಾರ ಇನ್ನಷ್ಟು ಮಾಹಿತಿಯೊಂದಿಗೆ ನಮ್ಮ ಕೇಳುಗರನ್ನ ಭೇಟಿ ಮಾಡೋಣ. ಭಾಗವಹಿಸಿ ಮಾಹಿತಿ ನೀಡಿದ್ದಕ್ಕೆ ಧನ್ಯವಾದ. ನಮಸ್ಕಾರ.
ಧನ್ಯವಾದಗಳು, ತಮಗೂ ಕೂಡ ಧನ್ಯವಾದಗಳು.
ಧನ್ಯವಾದಗಳು.
Thank you.
ಇದುವರೆಗೆ ಮೂವತ್ತಾರನೇ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಮಾಸಾಚರಣೆ ಅಂಗವಾಗಿ ಸಾರಿಗೆ ಇಲಾಖೆಯ ಶಿವಮೊಗ್ಗ ವಿಭಾಗದ ಜಂಟಿ ಸಾರಿಗೆ ಆಯುಕ್ತರಾದ ಭೀಮನಗೌಡ ಪಾಟೀಲ್ ಹಾಗೂ ಶಿವಮೊಗ್ಗದ ಆರ್ಟಿಒ ಮುರುಗೇಂದ್ರ ಶಿರೋಳ್ಕರ್ ಅವರೊಂದಿಗೆ ವಿಶೇಷ ಸಂವಾದ ಕೇಳಿದಿರಿ. ಈ ಸಂವಾದವನ್ನ ನಡೆಸಿಕೊಟ್ಟವರು ಆಕಾಶವಾಣಿ ಭದ್ರಾವತಿ ಮತ್ತು ಚಿತ್ರದುರ್ಗ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್ಆರ್ ಭಟ್.